ಹಾಯ್ ಹಲೋ ಫ್ರೆಂಡ್, ನಮಸ್ಕಾರ. ನೀವು ನೋಡ್ತಾ ಇರೋದು Divya Gowda YouTube channel. ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಿದ್ದೀನಿ. ಇವತ್ತು ಬಂದು Sankranthi ಹಬ್ಬದ ಹಿಂದಿನ ದಿನ ಆಗಿರುತ್ತೆ. ಸೊ ಇವತ್ತು ಹೋಗಿ ಏನೆಲ್ಲ ಏನೇನು ಸಾರಿ ಏನೇನ ಹಬ್ಬಕ್ಕೆ ಏನೇನೆಲ್ಲ ಬೇಕು ಅದನ್ನೆಲ್ಲ ತೊಗೊಬಂದಾಯಿತು. ನನ್ನ ಹಸ್ಬೆಂಡ್ ಕೂಡ ಮನೆಯಲ್ಲೇ ಇದ್ದರು. ಸೊ ನಾನು ನನ್ನ ಹಸ್ಬೆಂಡು ಹೋಗಿ ತೊಗೊಬಂದ್ವಿ. ಚಿರುಗೆ ಇವತ್ತು ಹಾಫ್ ಡೇ, ಒಂದು ಗಂಟೆ ಗಂಟೆ ಸ್ಕೂಲಿತ್ತು, ಹೋಗಿ ಚಿರುನ ಕರ್ಕೊಬಂದೆ. ಸೊ ಚಿರುದು ಅಂದರೆ ಸ್ವಲ್ಪ ಸಣ್ಣ ಪುಟ್ಟ ಕ್ಲಿಪ್ಪಿಂಗ್ ಇದೆ ಅಷ್ಟೇ. ಸೊ ನಾನೆಲ್ಲ ಫುಲ್ ಉದ್ದ ಹಿಂಗೆ ಅಡ್ಡ ಇಟ್ಕೊಂಡು ಮಾಡಲಿಲ್ಲ ವೀಡಿಯೋನ, ಅಡ್ಡಡ್ಡ ಉದ್ದುದ್ದ ಮಾಡಿಬಿಟ್ಟಿದ್ದೀನಿ. ಸೊ ಆದಷ್ಟು ನೋಡೋಣ, ಹಾಕೋಕ್ಕಾದರೆ ಹಾಕ್ತೀನಿ, ಅಂದರೆ ಫೋಟೋಗಳು ಅಟ್ಯಾಚ್ ಮಾಡ್ತೀನಿ. ಸೊ ನಮ್ಮ ಚಿರು ಸ್ಕೂಲ್ಗೆ ಹೋಗಿದ್ದಿದ್ದು. ನಂತರ ಯಾರು ಹೊಸ್ದಾಗಿ ನೋಡ್ತೀರಾ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ತೀನಿ. ಇವತ್ತಿನ ದಿನ ಹೇಗಿರುತ್ತೆ ಹಾಗೆ ಇವತ್ತು ಮತ್ತು ನಾಳೆ ಎರಡನ್ನೂ ಕಂಟಿನ್ಯೂ ಮಾಡೋಕ್ಕಾದರೆ ಮಾಡ್ತೀನಿ. ಸೊ ನೋಡೋಣ. ಅದಾದಮೇಲೆ ಇವತ್ತು ಬಟ್ಟೆಗಳೆಲ್ಲ ಒಗ್ದಾಕಿದೆ ಮತ್ತು ರಗ್ಗಳು ಕೂಡ ಒಗ್ದಾಕಿದೆ. ಹಬ್ಬ ಅಲ್ವಾ, ಫಸ್ಟ್ ವರ್ಷದ ಮೊದಲನೇ ಹಬ್ಬ. ಸೊ ಹಾಗಾಗಿ ಸ್ವಲ್ಪ ಫ್ರೆಶ್ ಆಗಿ ಸ್ಟಾರ್ಟ್ ಆಗಲಿ ಅಂತ ಅಂದ್ಕೊಂಡು ರಗ್ಗಳನ್ನೆಲ್ಲ ಒಗ್ದಾಕಿದೆ. ಅಂದರೆ ನಾನೇನು ಕೈಯಲ್ಲೇನು ಒಗ್ಯೋದಲ್ಲದು, ಆ ವಾಷಿಂಗ್ ಮಿಷಿನ್ ಈಗ ಸ್ವಲ್ಪ ಎಲ್ಲ ಸ್ವಲ್ಪ ದೇಶ ತುಂಬ ಮುಂದುವರೆದ್ಬಿಟ್ಟಿದೆ. ಸೊ ವಾಷಿಂಗ್ ಮಿಷಿನ್ಗೆ ಹಾಕ್ಬಿಟ್ರೆ ಆರಾಮಾಗಿ ಒಗ್ದು ಒಣಗ್, ಅಂದರೆ ಆಲ್ಮೋಸ್ಟ್ ಈ ದೆಗೆ ಕಾಲದಲ್ಲಿ, ಅಂದರೆ ಈ ಚಳಿಗಾಲ ಅಲ್ಲ, ಸೊ ಬೇಸಿಗೆ ಟೈಮಲ್ಲಂತೂ ಆರಾಮಾಗಿ ಹಾಗೆ ವಾಷಿಂಗ್ ಮಿಷಿನಲ್ಲಿ ಒಗ್ದವನ್ನ ತಗೊಂಡು ಹೊಚ್ಕೊಬಿಡ್ಬೋದು, ಅಷ್ಟು ಚೆನ್ನಾಗಿ ಡ್ರೈ ಆಗಿರುತ್ತೆ. ಈಗೂ ಅದೇ ಥರ ಡ್ರೈ ಆಗುತ್ತೆ, ಬಟ್ ವಿಂಟರ್ ಸೀಸನ್ ಆಗಿರೋದ್ರಿಂದ ಸ್ವಲ್ಪ ಕೋಲ್ಡ್ ಅನಿಸುತ್ತೆ. ಸೊ ಹಾಗಾಗಿ ಇನ್ನೇನಿಲ್ಲ, ಬಟ್ಟೆವನ್ನೆಲ್ಲ ಮಡ್ಚಿಕ್ಕಿ ರಗ್ಗಳನ್ನೆಲ್ಲ ಮಡ್ಚಿಕ್ಬೇಕು. ಸೊ ಮೇಲ್ಗಡೆಯಿಂದ ತೊಗೊಬಂದು ಹಾಗೆ ಹಾಕ್ಬಿಟ್ಟಿದ್ದೀನಿ. ಇದು ನಿನ್ನೆ ಬಟ್ಟೆ ಒಗ್ದಾಕಿದ್ರು ಅಮ್ಮ ಅದು. ಅದಾದಮೇಲೆ ಇನ್ನೂ ಒಂದು ರೌಂಡು ಬೆಡ್ಶೀಟ್ ಎಲ್ಲ ಇತ್ತು ಹಾಸಿಗೆ ಮೇಲೆ ತೆಗ್ದಿದ್ದು, ಅದೆಲ್ಲನೂ ತೊಗೊಂಡೋಗಿ ಒಣಗಾಕ್ಬಿಟ್ಟು ಈಗ ತಾನೇ ಜಸ್ಟ್ ಬಂದೆ. ಸೊ ಈಗೆಲ್ಲ ಮಡ್ಚಿಕ್ಕಿ ಹಾಗೆ ನಾನು ಇಬ್ಬರು ಹುಡುಗರು ನನ್ನ ಮಕ್ಕಳು ಇಲ್ಲಿ ಟಿ ವಿ ನೋಡ್ತಾ ಇದ್ದಾರೆ. ನಂತರ ನೋಡಿ ಏನೇನು ಬೇಕು ಅದನ್ನೆಲ್ಲ ತೊಗೊಬಂದು ಇಟ್ಟಿದ್ದೀನಿ. ಸೊ ಏನೇನೆಲ್ಲ ತಂದಿದ್ದೀನಿ ಅಂತ ಅಂದರೆ ಇನ್ನೇನಿಲ್ಲ, ನಾವು ಕಡಲೆಕಾಯಿ ಒಂದು ತರೋಕ್ಕಾಗಲಿಲ್ಲ, ಕಡಲೆಕಾಯಿ ತೊಗೊಬರಬೇಕು. ಅದು ಬಿಟ್ಟರೆ ಕಬ್ಬು ಕಬ್ಬು ತರಬೇಕಿತ್ತಲ್ಲ, ಸೊ ಹಾಗಾಗಿ ಕಬ್ಬು, ಹಾಗೆ ಮನೆಗೆ ತರಕಾರಿಗಳನ್ನು ಕೂಡ ತರಬೇಕಿತ್ತು. ಟೊಮೊಟೊ ಹಣ್ಣು, ಕೊತ್ತಂಬರಿ ಸೊಪ್ಪು ಎಲ್ಲ ಥರನೂ ತೊಗೊಬಂದಿದ್ದೀನಿ. ಒಡ್ಡಾಡೋದಕ್ಕೆ ಸಾಕಾಗಲಿಲ್ಲ, ನಮ್ಮ ಚಿರುನ ಬಿಟ್ಬಿಡ್ತಾರೆ ಅಂತ ಬೇಗ ಬಂದಿದ್ದಾಯಿತು. ಸೊ ಅಲ್ಲಿ ಬೀಳಿಸ್ಬಿಟ್ಟೆ ಕವರ್ನ ಕಣ್ತವ, ಶುಂಠಿ ಎಲ್ಲ ಬಿದ್ದಿ ಕವರೇ ಒಡೆದೋಯ್ತು. ಏನ್ ಮಾಡೋದು ನೀನ್ ಕೇಳ್ತಾ ಇದೀನಿ, ಹೇಳ್ಬೇಕು ನೀನು, ನಿನ್ನ ಒಪಿನಿಯನ್ ಹೇಳು.
ಅಮ್ಮ.
ಹಾಯ್ ಚಂದು, ವಿಡಿಯೋ ಮಾಡ್ತಾ ಇದ್ದೀರಾ? ಹಾ, ಮಾತಾಡು ಹಂಗೆ.
ಎಸ್.
ಏನ್ ಎಸ್ ಅಂತ ಮಾತಾಡ್ತಿದ್ಯಾ ಅಮ್ಮ? ಏನ್ ಮಾತಾಡ್ ಏನ್ ಮಾಡ್ತಿದ್ಯಾ ನಾನು?
ಏನ್ ಮಾಡ್ತಿದ್ಯಾ?
ಏನ್ ಮಾಡ್ತಾ ಇದೀನಿ ನಾನು?
ಫ್ರಿಜ್ಜಲ್ಲಿ ಇಡ್ತಿದ್ದೀನಿ.
ಫ್ರಿಜ್ಜಿಗೆ ತರಕಾರಿ ಜೋಡಿಸ್ತಾ ಇದ್ದೀನಿ.
ಫ್ರಿಜ್ಜಿಗೆ ತಕ್ ತಕ್ಕದಿ ತೋರಿಸ್ತಿದ್ದೀನಿ.
ತರಕಾರಿ ಜೋಡಿಸ್ತಾ ಇದ್ದೀನಿ. ಹ್ಮ್ ಎಸ್.
ಬೆಳಗ್ಗೆ ಬಿಸಿಬೇಳೆ ಭಾತ್ ಮಾಡಿದೆ, ಸೊ ಅದೇ ಸ್ವಲ್ಪ ಇತ್ತು, ಈಗ ಅದನ್ನೇ ತಿನ್ಕೋತಾ ಇದ್ದೀನಿ. ನಾನು ಚಪಾತಿ ತಿಂತಾಯಿದ್ದೆ ಮೂರೊತ್ತು, ಬಟ್ ಇವತ್ತು ನನ್ನ ಹಸ್ಬೆಂಡು ತಿಂದಿರೋ ಕಾರಣ ನಾನು ತಿಂತಾಯಿದ್ದೀನಿ. ಬೆಳ್ಳಿ ಸ್ನಾನ ಮಾಡಿಲ್ಲ, ಅವನಿಗೆ ಸ್ನಾನ ಮಾಡಿಸ್ಬೇಕು. ನಾನು ಈಗ ತಾನೇ ಬಂದೆ, ಯಾಕೆಂದರೆ ಅಕ್ಕ ಫೋನ್ ಮಾಡಿದ್ಲು, ನಾನು ಯಾವಾಗ ಬಟ್ಟೆ ಮಡಿಸ್ಬೇಕು ಅಂತಂದೆ, ಇನ್ನೂ ಮಡಚಿರಲಿಲ್ಲ ನೋಡಿ, ರಗ್ಗೆಲ್ಲ ಈಗ ಮಡಚಿಡ್ತಾ ಇದ್ದೀನಿ. ತರಕಾರಿ ಜೋಡ್ಸೋಕೆ ಬಂದವಳು ತರಕಾರಿ ಜೋಡಿಸ್ಕೊಂಡು ಕೂತ್ಕೊಂಡೆ. ಆನಂತರ ಊಟ ಎಲ್ಲ ಮಾಡಿಕೊಂಡು ಕೂತಿದ್ದೆ. ಅಕ್ಕ ಫೋನ್ ಮಾಡಿದ್ಲು, ನನಗೂ ತರಕಾರಿ ತಂದ್ಬಿಡು, ಯಾಕೆಂದರೆ ಸಿಕ್ಕಾಪಟ್ಟೆ ರಶ್ ಇರುತ್ತೆ ಈ ಟೈಮಲ್ಲಿ, ನಾವು ಒಳಗಡೆ ಹೋಗೋಕ್ಕಾಗಲ್ಲ ಮಾರ್ಕೆಟ್ ಒಳಗಡೆ. ಹಾಗಾಗಿ ಹೋಗಿ ನೀನೇ ತಂದುಬಿಡು ಅಂತ ಅಂದ್ಲು. ಶರ್ಟ್ ಆ ಬೆಳ್ಳಿ. ಸೊ ಹಾಗಾಗಿ ನಾನೇ ಹೋಗಿ ತಗೊಬರೋಣ ಅಂತ ಹೋಗಿದ್ದೆ. ನಮ್ಮ ಬೆಳ್ಳಿಗೆ ಸ್ನಾನ ಮಾಡಿಸ್ಬೇಕು, ಗೀಸರ್ ಈಗ ಆನ್ ಮಾಡಿದ್ದೀನಿ, ಮೈ ತೊಳಿಬೇಕು. ಅವನಿಗೆ ತಲೆ ಬೆಳಗ್ಗೆನೇ ಎಣ್ಣೆ ಹಚ್ಚಿದ್ದೆ. ಸೊ ಇನ್ನೂ ಆಟ ಆಡ್ತಾ ಇದ್ದಾನೆ, ಅವನಿಗೆ ಸ್ನಾನ ಮಾಡಿಸ್ಬಿಡ್ತೀನಿ. ನನ್ನ ಹಸ್ಬೆಂಡ್ ಇದ್ರು, ಅದಕ್ಕೋಸ್ಕರ ಬಿಟ್ಬಿಟ್ಟು ಹೋಗಿ ಗಾಡೀಲಿ ತೊಗೊಬಂದೆ. ಸಿಕ್ಕಾಪಟ್ಟೆ ರಶ್ಶು, ಈಗಲೇ ಸಿಕ್ಕಾಪಟ್ಟೆ ರಶ್ಶು. ಇನ್ನು ಸಂಜೆ ಅವ್ರಿಗೆ ಕೆಲಸ ಬಿಡೋ ಟೈಮ್ಗಳಿರುತ್ತಲ್ವ, ಸೊ ಕೆಲಸ ಬಿಟ್ಟಾಗ ಜನ ಎಲ್ಲ ಸಿಕ್ಕಾಪಟ್ಟೆ ರಶ್ ಆಗಿಬಿಡ್ತಾರೆ, ಹಾಗಾಗಿ ಹೋಗೋಕ್ಕಾಗಲ್ಲ. ನಂತರ ಅದಕ್ಕೂ ನಾನು ಹೋಗಿ ತೊಗೊಬಂದ್ಬಿಟ್ಟೆ. ಇನ್ನೇನಿದ್ರು ಬಾಳೆಹಣ್ಣು, ಗಂಧಕಡ್ಡಿ, ಹೂವು, ಕಡ್ಡಿ, ಕರ್ಪೂರ ಆ ಥರದ್ದು ಏನಾದ್ರು ತೊಗೋಬೇಕಾಗುತ್ತೆ. ಯಾಕೆಂದರೆ ಕಡ್ಡಿ ಕರ್ಪ ಅಂದರೆ ಗಂಧಕಡ್ಡಿನೂ ಖಾಲಿ ಆಗಿದೆ, ಎಲ್ಲ ರೇಷನ್ ಎಲ್ಲ ಬರ್ದಿದ್ದೀನಿ. ಸೊ ಇವತ್ತು ನನ್ನ ಹಸ್ಬೆಂಡು ಈಗ ಹೋದರು ತಗೊಬರ್ತಾರೆ ಅಂತ ಅಂದ್ಕೊಂಡಿದ್ದೀನಿ. ಎಲ್ಲ ಬರ್ದು ಕೊಟ್ಟಿದ್ದೆ, ನಾವು ರೆಗ್ಯುಲರಾಗಿ ಸಾಮಾನು ತಗೋತೀವಲ್ಲ, ಸೊ ಅವ್ರಿಗೆ ಸ್ಲಿಪ್ ಬರ್ದು ಕೊಟ್ಬಿಡ್ತೀವಿ ಏನೇನು ಸಾಮಾನು ಬೇಕು, ಎಷ್ಟೆಷ್ಟು ಬೇಕು ಅಂತ. ಸೊ ಅವ್ರು ಕಟ್ಟಿಟ್ಟಿರ್ತಾರೆ, ಹೋಗಿ ತೊಗೊಬರೋದಷ್ಟೇ. ಹಾಗಾಗಿ ಇನ್ನೇನಿಲ್ಲ, ಬಾಳೆಹಣ್ಣು ಒಂದು ತರಬೇಕು. ವಾರ ಇವತ್ತೇ ದೇವ್ರ ಸಾಮಾನೆಲ್ಲ ತೊಳ್ಕೊಳ್ಳೋಣ ಅಂತ ಅಂದ್ಕೊಂಡೆ, ಬಟ್ ಇವತ್ತು ಹುಣ್ಣಿಮೆ ಅಂತೆ, ಹುಣ್ಣಿಮೆ ದಿವಸ ದೇವ್ರ ಸಾಮಾನು ತೆಗಿಬಾರ್ದು ಅಂತಾರೆ. ನನಗೆ ಇವತ್ತು ಹೆಂಗಾಗಿದೆ ಅಂದರೆ, ಇವತ್ತು ತೊಳೆಯೋಕ್ಕೂ ಇಷ್ಟ ಇಲ್ಲ, ನಾಳೆನೇ ತೊಳೆಯೋದಕ್ಕೂ ಇಷ್ಟ ಇಲ್ಲ. ಯಾಕೆಂದರೆ ನಾಳೆ ಮಂಗಳವಾರ ಬಿದ್ದಿದೆ, ಮಂಗಳವಾರ ಶುಕ್ರವಾರದೊತ್ತು ಕಳಸ ತೆಗಿಬಾರ್ದು ಅಂತಾರೆ. ಬಟ್ ಈಗ ಸಿಚುವೇಶನ್ ಹೇಗಿದೆ ಅಂದರೆ ನನಗೆ ಎರಡು ಕಡೆನೂ ಆಗ್ತಿಲ್ಲ, ಅಂದರೆ ತೆಗಿಲೇಬೇಕಾಗಿದೆ. ಸೊ ಹಾಗಾಗಿ ಸೋಮವಾರನೂ ಇಲ್ಲ, ಅಂದರೆ ಇವತ್ತು ಏನು ಅಂದರೆ ಸೋಮವಾರ ಹುಣ್ಣಿಮೆ ಆಗಿರೋದ್ರಿಂದ ತೆಗಿಬಾರ್ದು ಅಂತ ಅಂತಾರೆ. ನಾಳೆ ಬಂದು ನಾಳೆ ಏನು ಸಾರಿ ನಾಳೆ ಮಂಗಳವಾರ, ಹಾಗಾಗಿ ತೆಗಿಬಾರ್ದು ಅಂತಾರೆ. ಬಟ್ ವರ್ಷದ ಮೊದಲನೇ ಹಬ್ಬದ ದಿವಸ ದೇವ್ರ ಸಾಮಾನು ತೊಳೆದು ಪೂಜೆ ಮಾಡಲಿಲ್ಲ ಅಂತ ಅಂದರೆ ಮನಸ್ಸಿಗೆ ಸಮಾಧಾನ ಇರಲ್ಲ. ಸೊ ಹಾಗಾಗಿ ಏನು ಮಾಡೋದಕ್ಕಾಗಲ್ಲ, ನಾಳೆನೇ ತೊಳೆಯೋಣ ಅಂತ ಅಂದ್ಕೊಂಡಿದ್ದೀನಿ. ಹುಣ್ಣಿಮೆ ಅಲ್ವಾ, ಸೊ ಯಾಕೆ ಬೇಕು ತೆಗಿಯೋದು ಬೇಡ ಅಂತ ಅಂದ್ಕೊಂಡೆ. ಸೊ ಮಂಗಳವಾರ ದೇವ್ರ ಕೈ ಮುಕ್ಕೊಂಡು ನೀನೇ ಎಲ್ಲ ಅಂದ್ಕೊಂಡು ಮಾಡಬೇಕು ಅಷ್ಟೇ. ಸೊ ಇನ್ನೇನಿಲ್ಲ, ಈಗ ಕಸ ಗುಡಿಸ್ಕೊಡ್ತೀನಿ. ಈಗ ಆಲ್ಮೋಸ್ಟ್ ಟೈಮ್ ಬಂದು ನಾಲ್ಕು ಹಾಂ ನಾಲ್ಕು ಮುಕ್ಕಾಲಾಯಿತು. ಈಗ ನಾನು ಪಟ ಪಟ ಅಂತ ಕಸ ಗುಡಿಸ್ಕೊಂಡು ಬಟ್ಟೆ ಎಲ್ಲ ಮಡ್ಚಾಯಿತು, ಈಗ ತಾನೇ ಮಡಚಿ ಇಟ್ಟೆ ರಗ್ಗಳು ಬಟ್ಟೆಗಳನ್ನೆಲ್ಲನೂ. ಈಗ ಬೆಳ್ಳಿಗೆ ಗೀಸರ್ ಆನ್ ಮಾಡಿದ್ದೆ, ಅವನಿಗೆ ಬಂದು ಸ್ನಾನ ಮಾಡಿಸ್ಬೇಕು. ಸ್ನಾನ ಮಾಡ್ಸೋಕ್ಕೂ ಮುಂಚೆ ಕಸ ಎಲ್ಲ ಗುಡಿಸ್ಕೊಂಡು ಆ ನಂತರ ಅವನಿಗೆ ಸ್ನಾನ ಮಾಡ್ತೀನಿ. ಸೊ ಇವಾಗ ಅದಾದಮೇಲೆ ಹುಡುಗರಿಗೆ ಕಾಯಿಸ್ಕೊಡ್ತೀನಿ ಹಾಲನ್ನ, ಹಾಲು ಕಾಯಿಸ್ಬೇಕು. ಅದಾದಮೇಲೆ ಅಡುಗೆ ಮಾಡಬೇಕು, ತೊಗರಿಕಾಯಿ ಅಂದರೆ ಸಾರಿ ಅವರೆಕಾಯಿ ಬಿಡಿಸ್ಬೇಕು, ಸಿಕ್ಕಾಪಟ್ಟೆ ಕೆಲಸ ಇದೆ. ಸೊ ಆಮೇಲಿಂದ ಸಿಗ್ತೀನಿ.
ಈಗ ಈಗ ಸಂಜೆ ಆಗಿದೆ, ಕಾಫಿಗೆ ಇಟ್ಟಿದ್ದೀನಿ. ಹಾಗೆ ಕಡಲೆಕಾಳನ್ನ ಅಂದರೆ ಕಡಲೆ ಬೀಜನ ಹುರಿತಾ ಇದ್ದೀನಿ ಎಳ್ಬೀರಿಗೆ ಅಂತ ಅಂದ್ಬಿಟ್ಟು. ಬೆಳ್ಳಿ ಶೂ ಮಾತಾಡಬಾರ್ದು ಜೋರಾಗಿ. ಓನಮ್ಮ ಗೋ. ಹುರ್ಕೋತಾ ಇದ್ದೀನಿ ಎಳ್ಬೀರಿಗೆ. ನಿನ್ನೆ ದಿನ ಕಾಯಿನೆಲ್ಲ ಇಲ್ಲಿ ಇದು ಮಾಡಿ ಇಟ್ಟಿದ್ದೆ. ಸೊ ಅದು ಸ್ವಲ್ಪ ಒಣಗಿದೆ, ಪರವಾಗಿಲ್ಲ, ಸ್ವಲ್ಪ ಬಾಣಲೆಲಿ ಬಿಸಿ ಮಾಡಿಬಿಡ್ತೀನಿ. ಅದಾದಮೇಲೆ ಅದ್ರ ಜೊತೆಗೆ ಮಿಕ್ಸ್ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಇದು ಈ ಥರದ್ದೊಂದು ತಗೊಬಂದೆ ಪ್ಯಾಕೆಟು. ಓನಮ್ಮ ತುಂಬ ದೊಡ್ಡದಾಯಿತು, ಬಟ್ ಇದ್ರಲ್ಲಿ ನೋಡಿ ಐವತ್ತು ಸಿಕ್ಸ್ಟಿ ರುಪೀಸ್ ಇತ್ತು ಪ್ಯಾಕೆಟ್, ಫಿಫ್ಟಿ ಅಂತೆ. ಎಳ್ಳೇ ಕಾಣಿಸ್ತಾ ಇಲ್ಲ ಇಲ್ಲಿ, ಒಂದು ಸ್ಪೂನ್ ಎಳ್ಳು ಇದ್ದರೆ ಹೆಚ್ಚು ಅದು. ಸೊ ಇಲ್ಲ ಇಲ್ಲಿ. ಹಾಗಾಗಿ ಹುರ್ಗಡ್ಲೆನೂ ಜಾಸ್ತಿ ಹಾಕಿದ್ದಾರೆ, ಕಡಲೆ ಬೀಜ ಇಲ್ಲ. ಸೊ ಕಡಲೆ ಬೀಜನ ಅದನ್ನ ನಾನು ಶೋ ಹೋಗಲಿ. ಸೊ ಅದಕ್ಕೆ ಸ್ವಲ್ಪ ಎಳ್ಳು ಮತ್ತೆ ಕಡಲೆ ಬೀಜನ ಹಾಕೊಳ್ಳೋಣ ಅಂತ ಅಂದ್ಬಿಟ್ಟು, ಮತ್ತೆ ಕಾಯಿ ಕೊಬ್ಬರಿ, ಸೊ ಇಷ್ಟನ್ನು ಹಾಕಿ ಎಳ್ಳು ರೆಡಿ ಮಾಡ್ತೀನಿ. ಚೆನ್ನಾಗಿರುತ್ತೆ ತಿನ್ನೋದಕ್ಕೆ. ಅಪ್ಪ ಎಷ್ಟು ತಲೆನೋವು ಕೊಡ್ತಾರೆ, ಕಿರ್ಚ್ತಾರೆ, ಹೇಳಿದ ಮಾತಾ ಕೇಳಲ್ಲ. ಸೊ ಈಗ ಕಡಲೆ ಬೀಜ ಹುರ್ಕೋತಾ ಇದ್ದೀನಿ. ಅದಾದ್ಮೇಲೆ ಈಗ ಸೊಪ್ಪು ಕೂಡ ಬಿಡಿಸಿಟ್ಕೊಂಡಿದ್ದೀನಿ. ಸ್ವಲ್ಪ ಮೊಳಕೆ ಕಟ್ಟಿದ ಕಾಳಿದೆ, ಉಪ್ಸಾರು ಮಾಡ್ಕೊಳ್ಳೋಣ ಅಂತ ಗುಡ್ಗಾರ ಇದೆ, ಇನ್ನೇನು ಮಾಡೋದಕ್ಕೆ ಹೋಗಲ್ಲ ಈಗ. ಸೊ ಸೊಪ್ಪನ್ನ ಬೇಯಾಕ್ಬಿಟ್ಟು ಆನಂತರ ಕಾಳನ್ನ ಒಗ್ಗರಣೆ ಮಾಡ್ಕೋತೀನಿ, ಇಲ್ಲಾಂದ್ರೆ ಹಾಗೆ ತಿನ್ಕೊಂಡ್ರು ಒಳ್ಳೇದು. ಸೊ ನೋಡೋಣ ಹೇಗಾಗುತ್ತೆ ಹಾಗೆ ಮಾಡ್ತೀನಿ. ನಂತರ ಓ ಮೈ ಗಾಡ್, ಸೊ ಇದ್ರೊಳಗಡೆ ಕಬ್ಬು ಹಾಕಿಟ್ಟಿದೆ ದವಾರ್ನ ಬಿದ್ದೋಯ್ತು. ನಮ್ಮ ಬೆಳ್ಳಿ ನಮ್ಮ ಚಿರು ನಮ್ಮ ಬೆಳ್ಳಿ ಚಿರು ಎಲ್ಲ ಎತ್ಕೊಂಡು ಆಟ ಆಡ್ತಿದ್ರು, ಅವರೆಲ್ಲ ತುದಿಗೆ ಇಟ್ಬಿಟ್ಟಿದ್ದಾರೆ ಹೀಗೆ. ಹಾಗಾಗಿ ಸೊ ಕಬ್ಬು ಫಿಫ್ಟಿ ರುಪೀಸ್ ಒನ್ ಪೀಸ್, ಅಂದರೆ ಇದು ಫುಲ್ಲು ಉದ್ದ ಬರುತ್ತಲ್ಲ ಆ ಥರ. ನನ್ನ ಹಸ್ಬೆಂಡು ಒಂದು ಕಟ್ ಮಾಡಿಸ್ಕೊಂಡು ಬಂದಿದ್ದಾರೆ. ಇದರಲ್ಲಿ ಐದು ಪೀಸ್ ಬಂದಿದೆ. ನಮ್ಮ ಅಕ್ಕಂದಕ್ಕೆ ನಾನು ತೊಗೊಬಂದೆ, ಬಟ್ ಇದಕ್ಕಿಂತ ಸ್ವಲ್ಪ ಚಿಕ್ಕ ಇದೆ, ಬಟ್ ಉದ್ದು ಗೇಣ್ ಮಾತ್ರ ಉದ್ದುದ್ದ ಇದೆ. ಇದರಲ್ಲೆಲ್ಲ ಸ್ವಲ್ಪ ಚಿಕ್ಕ ಚಿಕ್ಕ ಇದೆ. ಅಕ್ಕಂಗೆ ಹೋಗಿದ್ನಲ್ಲ ನಾನೇ ತೊಗೊಬರೋದಕ್ಕೆ, ಹಾಗಾಗಿ ತೊಗೊಬಂದೆ. ಬರೀ ಇದೇ ಸಾಕಾಗೋದು, ಅಂದರೆ ತಿನ್ನೋದಕ್ಕೆ ಚೆನ್ನಾಗಿರುತ್ತೆ. ಸ್ವಲ್ಪ ದಿವಸ ಹಾಗೆ ತಿನ್ನೋಣ ಅಂತ ಅಂದ್ಕೊಂಡು ತಗೊಬಂದಿದ್ದೀನಿ. ಇಲ್ಲಿ ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗೈತೆ ಅಂತ. ನನಗೆ ನಿಜವಾಗ್ಲೂ ಇದೆಲ್ಲ ಮಿಕ್ಸ್ ಮಾಡೋಕೆ ತಿನ್ನೋಕೆ ಸಿಕ್ಕಾಪಟ್ಟೆ ಚೆನ್ನಾಗಿರುತ್ತೆ, ಬಟ್ ಹುರ್ಗಡ್ಲೆನೇ ಜಾಸ್ತಿ ಹಾಕಿದ್ದಾರೆ. ಅದಕ್ಕೋಸ್ಕರ ಇದ್ರ ಜೊತೆಗೆ ಇದನ್ನೂ ಹಾಕ್ಕೊಂಡ್ರೆ ಇನ್ನೂ ಚೆನ್ನಾಗಿರುತ್ತಲ್ವ, ಸೊ ಹಾಗಾಗಿ ತೊಗೊಬಂದಿದ್ದೀನಿ. ಈಗ ಹುಡುಗರಿಗೆ ಫಸ್ಟು ಹಾಲನ್ನ ಕಾಯಿಸಿಟ್ಬಿಡ್ತೀನಿ. ಆನಂತರ ನಮಗೆ ನಮ್ಗೆ ನಾನೇ ಟೀ ಕುಡಿತಾ ಇಲ್ಲ, ನಾನು ಅವಾಗ ಅವಾಗ ಕುಡಿತಾ ಇರ್ತೀನಿ, ಅವಾಗ ಅವಾಗ ಕುಡಿತಾ ಇರಲ್ಲ. ಸಮ್ಟೈಮ್ಸ್ ಕುಡಿತೀನಿ, ಯಾಕೆಂದರೆ ಟೀ ಸಿಕ್ಕಾಪಟ್ಟೆ ಇಷ್ಟ ನನಗೆ, ಏನು ಮಾಡೋದಕ್ಕಾಗಲ್ಲ. ಒಂದೊಂದ್ಸಲಿ ಆಗೋದೇ ಇಲ್ಲ ನನಗೆ, ಕುಡಿಲೇಬೇಕು ಅನ್ಸ್ದಾಗ ಕುಡ್ಬಿಡ್ತೀನಿ. ಸೊ ನನಗೆ ಮೈಂಡ್ ಫ್ರೆಶ್ ಆಗಿದ್ದು ಇಲ್ಲ ಕಂಟಿನ್ಯೂಸ್ ಆಗಿ ನಾನು ಕುಡಿಬಾರ್ದು ಅಂತ ಅಂದ್ಕೊಂಡ್ರೆ ನಾನು ಕುಡಿಯೋಕ್ಕೆ ಹೋಗೋದಿಲ್ಲ. ಸೊ ಈ ಥರ ಇದೆ. ಹಾಗೆ ಟಿ ವಿ ಕೂಡ ಓಡ್ತಾ ಇದೆ. ಗೇಮ್ ಹಾಕಿ ಅಂದರೆ ಏನು ನಮ್ಮ ಚಿರು ಮತ್ತು ನಮ್ಮ ಬೆಳ್ಳಿ ಗೊಂಬೆ ನೋಡ್ತಾಯಿದ್ರು. ಸೊ ಇನ್ನೂ ಅದೇ ಓಡ್ತಾ ಇದೆ.
ಅವರು ಇಬ್ರು ಈಚೆ ಹಾಕ್ಬಿಟ್ಟಿದ್ದೀನಿ. ನಮ್ಮಪ್ಪ ತೊಗರಿಕಾಯಿನ, ಅಂದರೆ ತೊಗರಿ ಅಲ್ಲ ಅವರೆಕಾಯಿ, ಅವರೆಕಾಯಿ ತೊಗರಿಕಾಯಿಗೆ ಡಿಫ್ರೆನ್ಸ್ ಗೊತ್ತಾಗಲ್ಲ, ಒಂದು ಡಿಫ್ರೆನ್ಸ್ ಗೊತ್ತಾಗುತ್ತೆ, ಬಟ್ ಮಾತಾಡಬೇಕಾದ್ರೆ ಬಿರ್ಸಲ್ಲಿ ತೊಗರಿಕಾಯಿ ಅವರೆಕಾಯಿ ಎರಡು ಮಿಕ್ಸ್ ಆಗಿ ಬಂದ್ಬಿಡುತ್ತೆ. ಬಟ್ ಈಗ ಅವರೆಕಾಯಿನ ಬಿಡಿಸ್ತಾ ಇದ್ದಾರೆ ಅಪ್ಪ. ಈಚೆಗಡೆ ಕೊಟ್ಟಿದ್ದೀನಿ, ಯಾಕೆಂದರೆ ಅದನ್ನ ನೆನೆ ಹಾಕಿ ಆನಂತರ ಬೆಳಗ್ಗೆ ಎದ್ದು ಚಿಪ್ಸ್ಕೊಂಡು ಸಂಜೆಗೆ ಸ್ನಾ ಸಾರು ಮಾಡ್ಕೊತೀವಿ. ಬೆಳಗ್ಗೆ ಬಂದು ನಾನು ಖಾರ ಪೊಂಗಲ್ ಸಿಹಿ ಪೊಂಗಲ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಈ ಹಬ್ಬಕ್ಕೆ ಅದೇ ಸ್ಪೆಷಲ್ ಅಲ್ವಾ, ಸೊ ಹಾಗಾಗಿ ಬಾಗಿಲು ತೆಗೆದ್ಬಿಟ್ಟು ಹೋಗು ಹೋಗು ಅಂತಿದ್ದಾನೆ. ಸಿಕ್ಕಾಪಟ್ಟೆ ಸೌಂಡ್ ಮಾಡ್ತಾರೆ, ನನಗೆ ವೀಡಿಯೋ ಮಾಡೋದಕ್ಕೆ ಬಿಡಲ್ಲ. ಹಾಗಾಗಿ ಈಚೆ ಹಾಕ್ಬಿಟ್ಟಿದ್ದೀನಿ ಅವ್ರನ್ನ. ಲೈಟ್ ಹಾಕಿದ್ದೀನಿ ಈಚೆಗಡೆ, ಇನ್ನೂ ಬೆಳಕಿದೆ ಸ್ವಲ್ಪ, ಅಪ್ಪ ಕೂತಿದಾರಲ್ಲ ಹಾಗಾಗಿ ಈಚೆ ಬಿಟ್ಬಿಟ್ಟು ಬಾಗ್ಲು ಹಾಕಿದ್ದೀನಿ. ಇಲ್ಲ ಅಂತಂದರೆ ಚಂದು ಸ್ಟಾಪ್. ಸೊ ಈಗ ಲೈಟ್ ಹಾಕ್ತೆ ಖುಷಿಯಿಂದ ಆಡ್ತಾರೆ. ಲೈಟ್ ಹಾಕಿಲ್ಲ ಅಂತಂದರೆ ತಲೆ ತಿಂತಾ ಇರ್ತಾರೆ. ಲೈಟ್ ಹಾಕಿದ್ದೆ ಅಂತ ಅಂದ್ಕೊಂಡೆ, ಬಟ್ ಹಾಕಿರಲಿಲ್ಲ. ಈಗ ಹಾಕ್ಬಿಟ್ಟು ಬಂದಿದ್ದೀನಿ. ಸಾರಿ, ಕ್ಯಾಮ್ರಾ ಕ್ಲೋಸ್ ಆಗ್ತಾಯಿದೆ. ಹ್ಞೂ ಈಗ ಸ್ವಲ್ಪ ಮೀಡಿಯಮ್ ಮಾಡ್ಕೋತೀನಿ. ಸೊ ಓದ್ಕೋತಾ ಇದ್ದೀನಿ ಚೆನ್ನಾಗಿ. ಇಲ್ಲಿ ಹಾಲು ಕೂಡ ಕಾಯ್ದಿದೆ. ಸೊ ಒಂದು ಲೋಟ ತೊಳೆಯಕ್ಕೆ ಹಾಕ್ಬಿಟ್ಟಿದ್ದಾನೆ, ಆ ಲೋಟಕ್ಕೆ ಹಾಕಬೇಕು. ಆನಂತರ ನನ್ನ ತಮ್ಮ ಕೂಡ ಅವನು ಜಿಮ್ಗೆ ಹೋಗ್ತಿರೋದ್ರಿಂದ ಅವನು ಈ ಥರ ಡ್ರೈ ಫ್ರೂಟ್ಸ್ ಪೌಡರ್ನ ಮಾಡಿಟ್ಕೊಂಡಿದ್ದಾನೆ, ಬನಾನಾ ಜೊತೆಗೆ ಹಾಕೊಂಡು. ಇದು ಆ್ಯಕ್ಚುಲಿ ಚಿನ್ನಿಗೆ ಮಾಡಿದ್ದು, ಚಿನ್ನಿ ಜಾಸ್ತಿ ಕೊಬ್ಬಾಡ್ತಿದ್ದಾಳಂತೆ ತಿಂದೇನೆ, ಹಾಗಾಗಿ ನಮ್ಮ ಹೇಮಂತ ತಿನ್ನಲಿ ಅಂತ ಕೊಟ್ಟು ಕಳಿಸಿದ್ದಾರೆ. ಸೊ ಹಾಲ್ಗೆ ಹಾಕ್ಕೊಡ್ತೀನಿ, ಅವನು ಹಾಲಲ್ಲಿ ಕುಡ್ಕೋತಾನೆ. ಬಾಳೆಹಣ್ಣಿದ್ದಾಗ ಬಾಳೆಹಣ್ಣು ಜೊತೆಗೆ ಅದನ್ನು ಹಾಕಿ ಮಿಕ್ಸ್ ಮಾಡ್ಕೊಡ್ತೀನಿ. ಸೇಮ್ ಅಲ್ವಾ, ಡ್ರೈ ಫ್ರೂಟ್ಸು ಆ್ಯಂಡ್ ಕಲ್ಸಕ್ಕರೆ ಮತ್ತು ಬನಾನ ಹಾಕ್ಕೊಂಡು ಅವ್ರಿಗೆ ಮಿಕ್ಸ್ ಮಾಡಿಕೊಂಡು ಮಿಲ್ಕ್ ಶೇಕ್ ಥರ ಮಾಡ್ಕೊಂಡು ಕುಡೀರಿ ಅಂತ ಹೇಳಿದರು, ಹಾಲು ಹಾಕ್ಕೊಂಡು. ಬಟ್ ಈಗೂ ಅದೇ ಒಂದು ಎಕ್ಸ್ಟ್ರಾ ಅಂದರೆ ಕೊಬ್ಬರಿ ಒಂದು ಆ್ಯಡ್ ಆಗುತ್ತೆ, ಏನಾಗಲ್ಲ ಅಂತ ಹೇಳಿದ್ದೀನಿ. ನೋಡೋಣ, ಅಕ್ಕ ಚೆನ್ನಾಗಿರಲ್ಲ ಕಣಕ್ಕ ಕಾಯಿ ಕೊಬ್ಬರಿ ಅಂತ ಹೇಳ್ತಾನೆ. ಬಟ್ ಅದು ಗ್ರೈಂಡ್ ಮಾಡಿ ಹಾಕಿದ್ರೆ ಏನಾಗಲ್ಲ. ನಮ್ಮ ಅದಕ್ಕೆ ಕೊಬ್ಬರಿ ಏನು ಮಾಡಿಬಿಟ್ಟಿದ್ದಾರೆ ಅಂದರೆ ಹಾಗಾಗೆ ತುರಿದ್ಬಿಟ್ಟಿದಾರಲ್ಲ, ಹಾಗಾಗಿ ಹಾಕ್ಬಿಟ್ಟಿದ್ದಾರೆ. ಅದು ಇನ್ನೊಂದು ರೌಂಡ್ ಸ್ವಲ್ಪ ಗರ್ರ ಅನ್ಸ್ಬಿಟ್ಟಿದ್ರೆ ಸ್ವಲ್ಪ ಸಾಫ್ಟ್ ಅಂದರೆ ಪುಡಿ ಪುಡಿ ಆಗಿರೋದು ಆಗಿಲ್ಲ, ಹಂಗಾಗಿ ಅವ್ನು ತಿನ್ನೋದಕ್ಕಾಗಲ್ಲ, ಹಬ್ಳಕ್ಕೆ ಬರುತ್ತೆ ಅಂತ ಹೇಳ್ತಾ ಇರ್ತಾನೆ. ಸೊ ನೋಡೋಣ, ಈಗ ಅಡುಗೆ ಮಾಡಿಬಿಡ್ತೀನಿ, ಆನಂತರ ಸಿಗ್ತೀನಿ ನೋಡೋಕ್ಕಾದ್ರೆ. ಅಂದರೆ ಹೇಳೋಕ್ಕಾಗಲ್ಲ ನಾನು ಯಾವಾಗ ವ್ಲಾಗ್ನ ಎಂಡ್ ಮಾಡ್ತೀನಿ ಅಂತ. ಸೊ ಇವತ್ತಿನ ವ್ಲಾಗ್ ಇಲ್ಲಿಗೆ ಸ್ಟಾಪ್ ಮಾಡ್ತೀನೋ ಅಥವಾ ಇದನ್ನೇ ಕಂಟಿನ್ಯೂ ಮಾಡ್ತೀನೋ ಅಂತಲೂ ಗೊತ್ತಿಲ್ಲ, ಯಾಕೆಂದರೆ ಎಷ್ಟು ಉದ್ದ ಲೆಂತಿ ವೀಡಿಯೋ ಆಗಿದೆ ಅನ್ನೋದು ತುಂಬ ಮುಖ್ಯ ಆಗುತ್ತಲ್ವ. ಸೊ ಹಾಗಾಗಿ
ನೀನೇ ಕುಡ್ಕೋ. ಚಲ್ತಾನೆ ಅವನು, ನೋಡ್ತಾ ಇಲ್ಲ ಹಂಗೆ.
ಡಿಶ್ ಮಾಡು.
ದಿವ್ಯಾ, ಬಾಳೆಹಣ್ಣು ಎತ್ತಿ ಮೇಕೆ ಎತ್ತಿಡು, ಮುರ್ದ್ಗಿರ್ದು ಬಿಟ್ಟನು.
ಏಯ್.
ಎಲ್ಲಪ್ಪ ಎಲ್ಲಪ್ಪ ಟೀ ಚಲೋ ಆಯ್ತದೆ. ಹಿಂಗಿರ್ಬೇಕು ಚಿಪ್ಪು ನೆಟ್ಟಿಗೆ. ಅಲ್ಲ, ಆ ಬಾಳೆಹಣ್ಣು ಹಣ್ಣಾಗಿರೋ ತರ್ಬೇಕು ತಾನೆ.
ಅಯ್ಯೋ, ಬೆಳಗ್ಗೆ ಹೊತ್ತು ಕಣ್ಣಾಯ್ತವ ತಗೋ. ಯಾವ ಯಾವುವು?
ಇವು ಇವು
ಬೆಳಗ್ಗೆ ಹೊತ್ತು ಕಣ್ಣಾಯ್ತವ.
ಸಾಮಾನೆಲ್ಲ ಹಂಡಿದ್ಕೆ ಹೆಂಗೆ ಬೇಕು ಹಂಗೆ ತುಂಬ್ಕೊಂಬಿಟ್ಟಿದ್ದೀನಿ. ಸೊ ಈಗ ಎಳ್ಳು ಹುರ್ಕೋತಾ ಇದ್ದೀನಿ ಸ್ವಲ್ಪ. ಸೊಪ್ಪು ಕೂಡ ಬಸ್ತಿಟ್ಟಿದ್ದೀನಿ, ಮುದ್ದೆ ಪಕ್ಕದಲ್ಲಿ ಒಯ್ದಿದ್ದೀನಿ. ಈಗ ಇದೊಂದು ಸ್ವಲ್ಪ ಹಾದಿದ ತಕ್ಷಣವೇ ಕಾಳು ಒಗ್ಗರಣೆಗೆ ಹಾಕ್ಬಿಟ್ರೆ ಅಡುಗೆ ಆಗುತ್ತೆ. ನಾನು ಸಾಮಾನೆಲ್ಲ ಜೋಡಿಸ್ಕೋಬೇಕು ಒಂಚೂರು. ಈಗ ತಾನೇ ಕ್ಲೀನಾಗಿ ಕಸ ಗುಡಿಸ್ದೆ. ಫುಲ್ಲು ಬೇಳೆ ಪ್ಯಾಕೆಟ್ನ ಒಡೆದಾಕ್ಬಿಟ್ಟು ಹಂಡಾಕ್ಬಿಟ್ಟಿದ್ರು ಮನೆ ತುಂಬ. ಸೊ ಸಾಕು, ಜಾಸ್ತಿ ಹುರಿದ್ರೆ ಇದಾಗ್ಬಿಡುತ್ತೆ, ಕೈ ಆಡಿಸ್ದಂಗೆ. ಎಷ್ಟು ಸಾಕಾಗುತ್ತೆ ಈಗ ಬಾಣಲಿ ಕಾವಿಗೆ ಇನ್ನೂ ಅದು ಹುರಿದೋಗುತ್ತೆ. ಇದನ್ನು ಕೂಡ ಅಮ್ಮವ್ರು ಬಿಡಿಸಿದ್ರಲ್ಲ ಹಾಗೆ ನೀರು ಕೊಟ್ಟಿದ್ದೆ. ಸೊ ನೆನೆ ಹಾಕಿದ್ದಾರೆ. ಅದನ್ನ ಬೆಳಗ್ಗೆ ಎದ್ದು ಚಿಕ್ಕ ಚಿತಿಸ್ಕೋಬೇಕು, ಇಚಿಕ್ಸ್ಕೋಬೇಕು ಅಥವಾ ಚಿಕ್ಕಿಸ್ಕೋಬೇಕು ಗೊತ್ತಿಲ್ಲ. ನೆಕ್ಸ್ಟ್ ಸೊ ಈ ಥರ ಆಗಿದೆ, ಸಾಕಲ್ವಾ? ಈ ಥರ ಇಷ್ಟಾಗಿದೆ. ಇನ್ನೊಂದು ಸ್ವಲ್ಪ ಇದಾಕು ಅಂದರು, ಹಾಗಾಗಿ ಹಾಕಿದ್ದೀನಿ. ಓ ಹೆವಿನೇ ಆಯ್ತಿದು. ಒಂದು ನೋಡಿ, ಒಂದು ಅಮ್ಮ ಬಂದಾಗ ಒಂದು ರೌಂಡ್ ಉರಿತಾ ಇದೆ, ಸಿಕ್ಕಾಪಟ್ಟೆ ಸೀದೋಯ್ತು. ಅಂದರೆ ಸಿಕ್ಕಾಪಟ್ಟೆ ಅಲ್ಲ, ಈ ಥರ ಹೋಳಾಗಿರೋ ಮಾತ್ರ ಈ ಥರ ಸೀದ್ಬಿಟ್ಟಿದೆ. ಇನ್ನೆಲ್ಲ ಪರ್ಫೆಕ್ಟ್ ಪರ್ಫೆಕ್ಟಾಗಿ ಆಗಿದೆ. ಸೊ ಅಮ್ಮ ಏನಾಗಲ್ಲ ಅಂದರು. ಈ ಥರ ಹೋಳು ಹೋಳಾಗಿರೋದು ನೋಡಿ ಇಲ್ಲಿ ಹೇಗೆ ಸೀದೋಗಿದೆ. ಎಳ್ಳು ಕೂಡ ಹುರಿದಾಯಿತು. ಈಗ ಮಿಕ್ಸ್ ಮಾಡಿಬಿಡ್ತೀನಿ, ಸಾಕು ಅಷ್ಟಕ್ಕೆ. ಅದು ಅವ್ರು ಒಂದು ಸ್ಪೂ ಇಷ್ಟು ಹಾಕಿರೋಲ್ಲ ನಾನು ಇಷ್ಟಕ್ಕೆ. ಸೊ ಜಾಸ್ತಿನೇ ಆಯಿತು ಅನಿಸುತ್ತೆ ಅಷ್ಟಕ್ಕಿಷ್ಟು. ಎಳ್ಳು ಜಾಸ್ತಿ ತಿನ್ನಬಾರ್ದು, ಓವರ್ ಹೀಟು. ನನ್ನ ಹಸ್ಬೆಂಡ್ಗಂತೂ ಆಗಲ್ಲ, ಬಟ್ ಈ ಇದರಲ್ಲಿ ಎಳ್ಬೀರನ್ನ ತಿನ್ನೋದಕ್ಕೆ ಇಷ್ಟಪಡ್ತಾರೆ. ಸೊ ಹಾಗಾಗಿ ಮಾಡಿದ್ದೀನಿ. ಸೊ ನೋಡಿ, ಹಿಂಗೆ ಎತ್ತಿದಾಗ ಸ್ಪೂನಲ್ಲಿ ನೋಡಿ ಎಷ್ಟು ಟೇಸ್ಟ್ ಕಾಣುತ್ತೆ. ಹಾಗಾಗಿ ಹುರ್ಕೊಂಡೆ. ಸ್ವಲ್ಪ ಹಾರಲಿ, ಅದಾದಮೇಲೆ ಮಿಕ್ಸ್ ಮಾಡ್ಕೋತೀನಿ. ಈಗ ಸಾಂಬಾರು ಒಗ್ಗರಣೆಗೆ ಈರುಳ್ಳಿ ಬೇಕು. ನನ್ನ ಬೆಳ್ಳಿ ನೋಡಿ, ಈ ಈ ಕೆಲಸ ಮಾಡಿದ್ರೆ ಬೆಳ್ಳಿ ಒದೆ ತಿಂತೀಯ, ಈ ಕೆಲಸ ಮಾಡಿದ್ರೆ ಒದೆ ತಿಂತೀಯಾ? ತಗೊಂಡೋಗಿ ಸಿಂಕೊಳಿಗೆ ಹಾಕೋಗು ಗೋ ಸೋಫಾ ಮೇಕೆ.
ಸೋಫಾ ಮೇಲೆ ಅವೆಲ್ಲ ಒಗ್ದಿತ್ತಲ್ಲ, ಸೊ ಅದನ್ನೆಲ್ಲ ಆಸನ ಅಂತ ಅಂದ್ಬಿಟ್ಟು ಹಾಗೆ ಎತ್ತಿಟ್ಟಿದ್ದೀನಿ. ಎಲ್ಲ ಕುದ್ರೆ ಮಡಗಿದ್ದಾರೆ ಅದನ್ನು ಕೂಡ. ಅನಂತರ ನಾನು ಚಪಾತಿ ಮಾಡ್ಕೊಂಡಿದ್ದೆ. ಸೊ ಚಪಾತಿಗೆ ತರಕಾರಿ ಪಲ್ಯ ಇತ್ತು, ಹಾಗೆ ಸ್ವಲ್ಪ ಮೊಳಕೆ ಕಟ್ಟಿದ ಸಾರು ಕೂಡ ಇತ್ತು. ಸೊ ಅದನ್ನ ಹಾಕ್ಕೊಂಡು ತಿಂದ್ಕೊಂಡೆ. ಅದಾದಮೇಲೆ ಪಾತ್ರೆ ಎಲ್ಲ ತೊಳೆದಿಕ್ಕಿ ತೊಳೆದಿಕ್ಕಿ ಗೆಣಸು, ಕಡಲೆಕಾಳು ಏನೇನೆಲ್ಲ ಬೇಕು ನಾಳೆ ಬೆಳಗ್ಗೆ ಎದ್ದಿದ ತಕ್ಷಣ ಪಟ್ಟನೆ ಕೆಲಸ ಆಗಬೇಕು, ಆ ಥರ ಎಲ್ಲನೂ ರೆಡಿ ಮಾಡಿ ಇಟ್ಕೋತಾ ಇದ್ದೀನಿ. ಸೊ ಆಲ್ಮೋಸ್ಟ್ ಅದು ನೆಂತಿದೆ, ಅದನ್ನ ಇಚ್ಚಿಕ್ಸ್ಕೋಬೇಕಷ್ಟೆ. ಅಡುಗೆ ಮನೆ ಕೂಡ ಫುಲ್ ಕ್ಲೀನಾಗಿದೆ ನೋಡಿ. ಕಬ್ಬು ಕೂಡ ಯಾವ ಬೇಕು ಅದನ್ನ ಕ್ಲೀನಾಗಿ ತೊಳೆದಿಟ್ಬಿಟ್ಟಿದ್ದೀನಿ. ಹಾಗೆ ಬೆಳ್ಳಿ ಚಪಾತಿ ತಿಂದ್ಬಿಟ್ಟು ಒಂದು ಅರ್ಧ ಹಾಗೆ ಬಿಟ್ಟಿದ್ದ, ಸೊ ಅದನ್ನ ಕೇಳ್ತಾನೇನೋ ಅಂತ ಅಂದ್ಬಿಟ್ಟು ಅದೇ ಪ್ಲೇಟ್ ಮೇಲೆ ಹಾಗೆ ಇಟ್ಟಿದ್ದೀನಿ. ಒಡ್ಡಾಡ್ತಾ ಕೇಳ್ತಾನೆ ಇರ್ತಾನೆ. ತುಂಬ ಬೇಗ ಊಟ ಮಾಡಿದಾಗ ಮನಿಕೊಳ್ಳೋ ಟೈಮ್ಗೆ ಅವನಿಗೆ ಹೊಟ್ಟೆ ಹಸಿತಾ ಇರುತ್ತೆ. ಸೊ ಹಾಗಾಗಿ ಅಲ್ಲೇ ಇಟ್ಟಿದ್ದೀನಿ. ಬಿಗ್ ಬಾಸ್ ನೋಡ್ತಾಯಿದ್ರು ಮನೇಲೆಲ್ಲರೂ. ಸೊ ನಾನು ಅಕ್ಕವ್ರ ಮನೆಗೆ ಗಂಧಕಡ್ಡಿ ತೆಗೆದಿಡೋಕೆ ಹೇಳಿದ್ದೆ. ಸೊ ಇಲ್ಲೇ ರೋಡಲ್ಲಿ ಮಾರ್ಕೊಂಬರ್ತಾರೆ, ಸೊ ಅವ್ರ ಹತ್ರ ಚೆನ್ನಾಗಿರುತ್ತೆ. ಸೊ ಹಾಗಾಗಿ ತೆಗ್ದಿಡೋಕ್ಕೆ ಹೇಳಿರ್ತೀವಿ, ಅದಕ್ಕೋಸ್ಕರ ತೆಗೆದಿಟ್ಟಿರು. ಖಾಲಿ ಆಗಿಬಿಟ್ಟಿತ್ತು, ಬೆಳಗ್ಗೆ ಯೂಸ್ ಮಾಡೋದಕ್ಕೂ ಇರಲಿಲ್ಲ. ಹಾಗಾಗಿ ಅಕ್ಕವ್ರ ಮನೆ ಹತ್ರಕ್ಕೆ ಬಂದಿದ್ದೀನಿ. ಗಂಧಕಡ್ಡಿ ಮತ್ತು ಸಾಂಬ್ರಾಣಿ, ಬಟ್ಲೆ ಸಾಂಬ್ರಾಣಿ ಬರುತ್ತಲ್ಲ, ಸೊ ಅದನ್ನ ತಗೊಂಡೋಗೋಣ ಅಂತ ಅಂದ್ಬಿಟ್ಟು ಬಂದಿದ್ದೀನಿ.
ಬೇಳೆ ಹೆಚ್ಚಿಗಾಯಿತು. ಸೊ ಹನ್ನೊಂದುವರೆ ಆಗ್ತಿದೆ ಈಗ, ಮನೆಗೆ ಹೋಗ್ಬೇಕು. ನಮ್ಮಮ್ಮ ಪಾತ್ರೆ ತೊಳೆದು ಅದ್ರ ಜೊತೆಗೆ ಹಾಕ್ಬಿಟ್ಟಿದ್ದಾರೆ. ಸೊ ನಿನ್ನ ಮನೆಗೆ ಹೋಗ್ಬೇಕಷ್ಟೇ. ಬೆಣ್ಣೆ ಆಲ್ರೆಡಿ ಪಾಚಿ.
ವಾರದ ಟಾಸ್ಕ್ನಲ್ಲಿ ಅಂಕಗಳನ್ನು ಗಳಿಸುವ ಅವಕಾಶ ಸಿಗಲಿದೆ.
Big boss. ಇವತ್ತಿನ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಇಷ್ಟ ಆದರೆ please like, share and comment. ಇನ್ನೂ ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿ ನೋಡ್ತೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಸೊ ಇದು ಫ್ರಿಜ್ಜಿಗೆ ಇಟ್ಬಿಟ್ಟು ಇವತ್ತಿನ ವಿಡಿಯೋನ ಎಂಡ್ ಮಾಡ್ತೀನಿ. ಬಾಯ್.
ಈ ವಿಡಿಯೋ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ ಅಂತ ಕೇಳ್ತಾ ಇವತ್ತಿನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. Take care, love you all, bye.